ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಎರಡನೇ ಪ್ರೋಮೋ ಅಪ್ಡೇಟ್ ಬಂದಿದೆ. ಎರಡನೇ ಪ್ರೋಮೋದಲ್ಲೂ ಸಹ ತುಂಬಾ ವೈಲ್ಡ್ ಆಗಿ ಫೈರ್ ಇಂದಾನೆ ಕೂಡಿರೋಂಥ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಏನು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಬಿಗ್ ಬಾಸ್ ಮನೆಗೆ ಮೂರು ಅಭ್ಯರ್ಥಿಗಳು ಕಾಲಿಡ್ತಾ ಇದ್ದಾರೆ. ಒಬ್ಬೊಬ್ಬರಾಗಿ ಬಿಗ್ ಬಾಸ್ ಅವರು ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆದಂತ ವೈಲ್ಡ್ ಟಾಸ್ಕ್ ನೀಡೋದ್ರ ಮೂಲಕ ಅವ್ರನ್ನ ಬಿಗ್ ಬಾಸ್ ಮನೆಗೆ ಎಂಟ್ರಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ ಮನೆಗೆ ಬರಬೇಕಾದ್ರೆ ಬಿಗ್ ಬಾಸ್ ಮನೆಯಿರುವಂತ ಕಂಟೆಸ್ಟೆಂಟ್ಗಳಲ್ಲಿ ಇವರ ಅಭಿಪ್ರಾಯವೇನು, ಇವರು ಏ ಯಾವ ರೀತಿ ಅವ್ರಿಗೆ ಟಕ್ಕರ್ ಕೊಡ್ಬೇಕು ಅನ್ನೋದು ರೀತಿ ಟಾಸ್ಕ್ ನ ಡಿಸೈನ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಈಗ ಬಿಗ್ ಬಾಸ್ ನಂಗೆ ಕಾಲಿಟ್ಟಂತ ರಿಷಾ ಅವ್ರಿಗೆ ನೀಡಿರುವಂತ ಟಾಸ್ಕ್ ಏನಪ್ಪಾ ಅಂದ್ರೆ, ಅವ್ರಿಗೆ ರಬ್ಬಿ ಬ್ಯಾಟ್ ಒಂದು ನೀಡ್ಬಿಟ್ಟು ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳ ಮುಖಚಿತ್ರ ಇರುವಂತ ಬಾಕ್ಸ್ ನ ಒಂದು ಅವರೊಂದು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಮೇಲಿನ ಅಭಿಪ್ರಾಯ ತಿಳಿಸ್ತಾ ಆ ಒಂದು ಬಾಕ್ಸ್ ನ ಹೊಡೆಯೋದ್ರ ಒಂದು ಟಾಸ್ಕ್ ನೀಡಿದ್ದಾರೆ. ಈ ಒಂದು ಟಾಸ್ಕ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಸ್ಟೇಟ್ಮೆಂಟ್ಸ್, ತುಂಬಾ ಸ್ಟ್ರಾಂಗ್ ಆಗಿರುವಂತ ಮಾತುಗಳನ್ನ ಆಡಿದ್ದಾರೆ ರಿಷಾ ಅವರು. ಮೊದಲಿಗೆ ಈ ಒಂದು ಟಾಸ್ಕ್ ನಲ್ಲಿ ಧ್ರುವಂತ್ ಅವರ ಒಂದು ಬಾಕ್ಸ್ ಅನ್ನ ಇವರು ಹೊಡೆದಿದ್ದಾರೆ. ಅದರಲ್ಲಿ ಇವರು ರೀಸನ್ ಏನ್ ಹೇಳಿರ್ಬೋದು ಅಂದ್ರೆ, ಏನ್ ಈಗಾಗ್ಲೇ ನಮ್ಗೆ ಇವರು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಸುದೀಪ್ ಸರ್ ಮುಂದೆ ಹೇಳಿದ್ರು, ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ನಾಟಕ ಮಾಡ್ತಾ ಇದ್ದಾರೆ, ಒಳ್ಳೆಯವರಾಗೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ. ಸೇಮ್ ಅದೇ ರೀಸನ್ ನ ಕೊಟ್ಬಿಟ್ಟು ಇವರು ಬಾಕ್ಸ್ ನ ಹೊಡೆದಿರ್ಬೋದು. ನಮ್ಗೆ ಪ್ರೋಮೋನ ಮಟ್ಟಿಗೆ ತೋರಿಸ್ಲಿಲ್ಲ. ನೆಕ್ಸ್ಟ್ ಇವ್ರು ಹೋಗಿರೋದು ಅಶ್ವಿನಿ ಅವ್ರ ಹತ್ರ. ಅಶ್ವಿನಿ ಅವ್ರ ಹತ್ರ ಹೋಗಿ ಇವ್ರು ಏನ್ ಹೇಳಿರ್ತಾರೆ, ಆನೆ ನಡೆದಿದ್ದೇ ದಾರಿ ಅಲ್ಲ, ನಿಜವಾದ ದಾರಿ ಏನು ಅಂದ್ಬಿಟ್ಟು ಆನೆಗೆ ಇನ್ಮೇಲಿಂದ ನಾನ್ ತೋರಿಸ್ತೀನಿ, ಆಟ ಆಡೋದು ಹೆಂಗೆ ಅಂದ್ಬಿಟ್ಟು ನಾನ್ ಇನ್ಮೇಲಿಂದ ತೋರಿಸ್ತೀನಿ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವರೊಂದು ಬಾಕ್ಸ್ ನ ಹೊಡೆದಿದ್ದಾರೆ. ಇವರು ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಿರೋದು ಯಾರ ವಿಚಾರದಲ್ಲಿ ಅಂದ್ರೆ ಕಾಕ್ರೋಚ್ ಸುಧಿ ಅವರ ವಿಚಾರದಲ್ಲಿ. ಕಾಕ್ರೋಚ್ ಸುಧಿ ಅವ್ರನ್ನ ಬಾಕ್ಸ್ ನ ಹೊಡೆಯೋದ್ರ ಮೂಲಕ ಇವ್ರು ಏನ್ ಹೇಳಿದಾರೆ ಅಂದ್ರೆ, ಕಾಕ್ರೋಚ್ ಸುಧಿ ಅವರು ನನಗೆ ತುಂಬಾ ಅಂದ್ರೆ ತುಂಬಾನೇ ಟಫ್ ಕಂಟೆಂಡರ್ ಈ ಮನೆಯಲ್ಲಿ ಅಂತ ಅನ್ಕೊಂಡಿದ್ದೆ, ಬಟ್ ಕಾಕ್ರೋಚ್ ಸುಧಿ ಅವರು ಯಾವುದೇ ರೀತಿ ನನಗೆ ಟಫ್ ಕಂಟೆಂಡರ್ ಆಗಲ್ಲ ಅನ್ನೋ ರೀತಿಯಲ್ಲಿ ಇನ್ನೊಂದು ವರ್ಡ್ನ ಯೂಸ್ ಮಾಡಿದ್ದಾರೆ. ಆ ವರ್ಡ್ನೆಲ್ಲ ನಾವ್ ಯಾಕೆ ಹೇಳೋದು, ರಿವ್ಯೂದಲ್ಲಿ ಚೆನ್ನಾಗಿರಲ್ಲ, ನೀವು ಈಗಾಗಲೇ ಪ್ರೋಮೋದಲ್ಲಿ ನೋಡಿರುತ್ತೆ. ಆ ಒಂದು ವರ್ಡ್ನ ಯೂಸ್ ಮಾಡೋದ್ರ ಮೂಲಕ ಇವರು ಬಾಕ್ಸ್ ನ ಹೊಡೆದಿದ್ದಾರೆ. ಉತ್ತರ ಕುಮಾರ ಅಂದ್ರೆ ನಿಮ್ಗೆಲ್ಲರೂ ಗೊತ್ತಿರೋದೇ ಸರ್, ಇನ್ನೇನು ಆ ವರ್ಡ್ನು ಹೇಳ್ಬಿಡ್ತೀನಿ. ಉತ್ತರ ಕುಮಾರ ಅಂದ್ರೆ ನಿಮ್ಗೆಲ್ಲರೂ ಗೊತ್ತಿರೋದೇನೆ, ಪೌರುಷ ಇಲ್ಲ ಅಂತ. ಪೌರುಷ ಇಲ್ಲದೆ ಇರುವಂತ ಕಂಟೆಸ್ಟೆಂಟ್ ಸುದಿ ಅನ್ನೋ ರೇಂಜ್ಗೆ ಸ್ಟ್ರಾಂಗ್ ಆಗಿರುವಂತ ಒಂದು ಸ್ಟೇಟ್ಮೆಂಟ್ ನ ಇವ್ರು ಮಾಡಿದ್ದಾರೆ. ಅಂಡ್ ಪ್ರೋಮೋದಲ್ಲಿ ಜಾನ್ವಿ ಅವರ ಬಾಕ್ಸ್ ಸಹ ಜೋರಾಗಿ ತೆಗೆದು ಹೊಡಿತಾರ ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣ್ಸಿಗ್ತಾ ಇದೆ. ಸೊ ಬಿಗ್ ಬಾಸ್ ಮನೆಗೆ ಎಂಟರ್ ಆಗ್ತಾರೆ ಅಂತ ವೈಲ್ಡ್ ಕಂಟೆಸ್ಟೆಂಟ್ ಗಳೆಲ್ಲರೂ ನಾವು ತುಂಬಾ ಫೈರ್ ಆಗಿ ತುಂಬಾ ವೈಲ್ಡ್ ಆಗಿ ಎಂಟ್ರಿ ಕೊಟ್ರೆ ಜನಗಳು ನಮ್ಗೆ ಕನೆಕ್ಟ್ ಆಗ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ಇದ್ದಾರೆ. ಅಥವಾ ಬಿಗ್ ಬಾಸ್ ನೀಡಿರುವಂತ ಟಾಸ್ಕ್ ಆ ತರ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅಂಡ್ ಇವರು ಏನು ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಥವಾ ಇದ್ ಮಾಡ್ತಾ ಇದ್ದಾರೆ, ಅದು ನೋಡುವಂತ ಜನಗಳಿಗೆ ಕರೆಕ್ಟ್ ಅನ್ಸುತ್ತೆ. ಯಾಕಂದ್ರೆ ಮೂರು ವಾರಗಳಿಂದ ಬಿಗ್ ಬಾಸ್ ನ ಕುರಿತಂತೆ ನೋಡ್ತಾ ಇದ್ದ ವೀಕ್ಷಕರಿಗೆ ಹೊರಗಡೆ ಇರುವಂತ ಅಭಿಪ್ರಾಯ ಅದಾಗಿರ್ತದೆ. ಆದ್ರೆ ಇವರು ಈಗ ಮೂರು ವಾರಗಳಾದ್ಮೇಲೆ ಬಿಗ್ ಬಾಸ್ ಮನೆಗೆ ಕಾಲಿಡ್ತಾ ಇರೋದ್ರಿಂದ ಪ್ರತಿಯೊಂದು ಎಪಿಸೋಡ್ ಇವ್ರು ನೋಡಿರ್ತಾರೆ. ಅಂಡ್ ಜನರ ಅಭಿಪ್ರಾಯ ತಿಳ್ಕೊಂಡು ಇವ್ರದೇ ಆದಂತ ಒಂದು ಸ್ಟಾ ಏನು ಐಡಿಯಾಸ್ ಇಂದ ಒಳಗಡೆ ಹೋಗ್ತಾ ಇರ್ತಾರೆ. ಸೊ ಆ ಜನರಲ್ಲಿರುವಂತ ಐಡಿಯಾಗಳನ್ನ, ಜನರಲ್ಲಿರುವಂತ ಭಾವನೆಯನ್ನ ಇವರು ಇವ್ರ ಸ್ಟೇಟ್ಮೆಂಟ್ಗಳ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ನೀಡಿದ್ರೆ ನಮ್ಗೆ ಜನರು ಕನೆಕ್ಟ್ ಆಗ್ತಾರೆ ಅನ್ನೋ ಒಂದು ಸ್ಟ್ರಾಂಗ್ ಫೀಲಿಂಗ್ ಮೇಲೆ ಬಿಗ್ ಬಾಸ್ ಮನೆಗೆ ಹೋಗಿರ್ತಾರೆ. ಸೊ ಈಗ ಕೆಲವ್ರಿಗೆ ಈಗ ಈಗಾಗಲೇ ಯಾರ್ಯಾರ ಮೇಲೆ ಸಿಟ್ಟಿರುತ್ತೆ ಕಂಟೆಸ್ಟೆಂಟ್ಗಳ ಮೇಲೆ, ಆ ಕಂಟೆಸ್ಟೆಂಟ್ಗಳನ್ನ ಇವರು ತುಂಬಾ ಸ್ಟ್ರಾಂಗ್ ವೇಯಲ್ಲಿ ಏನು ಟೀಕೆ ಮಾಡಿದಾಗ ಅವ್ರಿಗೆ ಇಷ್ಟ ಆಗುತ್ತೆ. ಬಟ್ ಜನರಲ್ ಆಡಿಯನ್ಸ್ ಏನ್ ಅನ್ಸುತ್ತೆ ಅಂದ್ರೆ, ಹೊರಗಡೆಯಿಂದ ಆಟ ನೋಡ್ಕೊಂಡೋಗಿ ಇವ್ರು ಅಲ್ಲಿ ಟೀಕೆ ಮಾಡ್ತಾ ಇದಾರೆ, ಒಳಗಡೆ ಇದ್ದು ಆಟ ಆಡಿ ಇವ್ರು ಆದ್ಮೇಲೆ ಟೀಕೆ ಮಾಡಿದ್ರೆ ಅಥವಾ ಮಾತಾಡಿದ್ರೆ ಕರೆಕ್ಟ್ ಆಗಿರುತ್ತೆ ಅಂತ ಅನ್ಸುತ್ತೆ. ಬಟ್ ಪ್ರೋಮೋನ ಮಟ್ಟಿಗೆ ಮಾತ್ರ ತುಂಬಾ ಅಂದ್ರೆ ತುಂಬಾನೇ ವೈಲ್ಡ್ ಆಗಿ ಕಾಣಿಸ್ತಾ ಇದೆ. ಇನ್ನ ನೆಕ್ಸ್ಟ್ ಕಂಟೆಸ್ಟೆಂಟ್ ಬರುವಂತ ಕಂಟೆಸ್ಟೆಂಟ್ ಪ್ರೋಮೋ ಇನ್ಯಾವ ರೇಂಜ್ಗೆ ಡಿಸೈನ್ ಮಾಡಿದಾರೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಪ್ರೋಮೋನು ಅಷ್ಟೇ, ರಘು ಅವ್ರಿಗೆ, ಅಶ್ವಿನಿ ಗೌಡ ಅವ್ರಿಗೆ, ಜಾನಕಿ ಅವ್ರಿಗೆ ತುಂಬಾ ವೈಲ್ಡ್ ಆಗಿರುವಂತ ಜಗಳ ಆಗಿರೋ ತರಾನೇ ಪ್ರೋಮೋ ರಿಲೀಸ್ ಮಾಡಿದ್ರು. ಅಂಡ್ ಈ ಒಂದು ಪ್ರೋಮೋದಲ್ಲಿ ಸರಿಯಾದಂತ ಟಕ್ಕರ್ ಕೊಡ್ತಾ ಇದ್ದಾರೆ ಕಂಟೆಸ್ಟೆಂಟ್ ಗಳಿಗೆ ಹೊಸದಾಗಿ ಬಂದಿರುವಂತಹ ಎಲ್ಲಾ ವೈಲ್ಡ್ ಕಾರ್ಡ್ ಎಂಟ್ರೀಸ್. ಈ ಒಂದು ಪ್ರೋಮೋದ ಕುರಿತು ನಿಮ್ಮ ಅಭಿಪ್ರಾಯ ಏನು? ವೈಲ್ಡ್ ಕಂಟೆಸ್ಟೆಂಟ್ಗಳು ತುಂಬಾ ವೈಲ್ಡ್ ಆಗಿ ಬಿಹೇವ್ ಮಾಡ್ತಾ ಇದಾರಾ ಅಥವಾ ಅವ್ರು ನಡ್ಕೊಳ್ತಾ ಇರೋ ರೀತಿ ಕರೆಕ್ಟ್ ಆಗಿ ಇದೆಯಾ? ಅದೇ ರೀತಿ ಬಿಗ್ ಬಾಸ್ ಮನೇಲಿ ಕಂಟೆಸ್ಟೆಂಟ್ ಗಳಿಗೆ ಅವರು ಟಕ್ಕರ್ ಕೊಡ್ಬೇಕಾ ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.